ಪಕ್ಷದ ಅಡಿಯಲ್ಲಿ ಪಕ್ಷದ ಉದ್ಘಾಟನೆ ಹೊಂದಾಳಿ ನಾವು ನಮ್ಮ ಕಾರ್ಯಕ್ರಮಗಳು ಮತ್ತು ಮತದಾರರಿಗೆ ಅಭಿನಂದನೆ ಸಲ್ಲಿಸಿ ಕರ್ನಾಟಕ ರಾಜ್ಯಕ್ಕೆ ಕಾರ್ಯಕ್ರಮ ಸೊ ಇದು ಪಕ್ಷ ಅಥವಾ ಅಗಿಂತ ಇಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿದ್ದಾರೆ ಮುಖ್ಯಮಂತ್ರಿಗಳಾಗಿದ್ದರೆ ಕಾಂಗ್ರೆಸ್ ಪಕ್ಷದ

ಫೈನಾನ್ಸ್ ಎಕ್ಸ್ಪರ್ಟ್ ಅಂತ ಸಿದ್ದರಾಮಯ್ಯ ಮೇಡಮ್ ನಂದು ರಾಷ್ಟ್ರೀಯವಾಗಿ ನಾನು ಡಿಕೆ ಶಿವಕುಮಾರ್ ಅವರ ಹೌದು ಒಪ್ಪಂದ ಆಗಿದೆ ಅಂತ ಮಾತುಗಳನ್ನ ಹೇಳ್ತಾರೆ ಬದಲಾವಣೆ ಆಗ್ತದೆ ಡಿ ಸಿ ಎಂ ಡಿ ಕೆ ಶಿವಕುಮಾರು ಸಿ ಎಂ ಆಗ್ತಾರೆ ಅವರು ಹೇಳಿರೋದ್ರಿ ಸಚಿವರಿಗೆ ಗಮನಕ್ಕೆ ತಂದ್ರೆ ಅಗ್ರಿಮೆಂಟ್ ಆಗಬೇಕು ಒಂದೇ ಮೇಡಮ್ ಯಾಕೆ ಅಂತಂದರೆ ಒಂದು ವಾರದಿಂದ ಕೆಪಿಸಿಸಿ ಅಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಅವರೇ ಒಂದು ಮಾತು ಹೇಳಿದರು ಸಚಿವರಿಗೆ ಸ್ಥಾನವನ್ನು ತೆರವು ಮಾಡಿಕೊಡುವಂತೆ ಸೂಚನೆ ಕೊಟ್ಟಿದ್ದೀನಿ ಅನ್ನುವಂಥ ಒಂದು ಮಾತನ್ನು ಬಹಿರಂಗವಾಗಿ ಸ್ಟೇಜ್ ಮೇಲೆ ಹೇಳಿದ್ರು ಅವರು ಹೇಳಿರೋದು ಮೊನ್ನೆ ಟೀವಿ ಮೇಲೆ ತಾವೆ ಎಲ್ಲ ತೋರಿಸ್ತಾ ಇರ್ತೀನಿ ಯಾವ ಸ್ಥಾನ ಅಲ್ಲಿ ಇಲ್ಲ ಅನ್ನೋ ಮಾತನ್ನು ನಾವು ಮೂಡಿದ್ವಿ ನೀವು ಏನೋ ಹೇಳಿರಲ್ಲ ಇದ್ರ ಬಗ್ಗೆ ನಿಮ್ಮ ಇಲಾಖೆ ನಮ್ಮ ಬೇಸ್ ವೀಲ್ ಚೇರ್ ಬರುತ್ತೆ ಸುಮಾರು ಕೊಡ್ಬೇಕಾದ್ರೆ ಡಾಕ್ಯುಮಾಕ್ತು ಒಂದು ವರ್ಷಕ್ಕೆ ಎಷ್ಟು ಅರ್ಜಿಗಳು ಇರೋ ಆ ಅರ್ಜಿಗಳನ್ನು ನೋಡಿ ಅವ್ರು ನಿಜವಾಗ್ಲೂ ಅವರು ಫಲಾನುಭವಿಗಳಿಗೆ ಅಂದರೆ ನಮ್ಮ ಎಲ್ಲ ಕಂಡೀಷನ್ಗಳಿಗೆ ಅವ್ರು ಇದಾಗುತ್ತೆ ಅಂಥವ್ರಿಗೆ ಅಂತ ಅದನ್ನು ಸ್ಕ್ಯಾನಿಂಗ್ ಮಾಡಿ ನಾವು ನಿರ್ಪಡಿಸ್ತೀವಿ ಸೊ ಅದಕ್ಕೆ ನಮಗೆ ನಲ್ವತ್ನಾಲ್ಕು ರೂಪಾಯಿ ಬರುತ್ತೆ ಈಗಾಗಲೇ ಹದಿನಾಲ್ಕು ರೂಪಾಯಿ ಮಿಕ್ಕಿನ ನಾಲ್ಕು ನಾಲ್ಕು ಕೆಪಿಸಿ ಅಧ್ಯಕ್ಷ ಸ್ಥಾನ ಬದಲಾಗುತ್ತೆ ಆಕಾಂಕ್ಷಣ ಜಾಸ್ತಿ ಖಾಲಿ ಇಲ್ಲ ಅಂತ ಆಕಾಂಕ್ಷಣ ರಾಜನಾಗಿರುವಂತಹ ನನಗೆ ಮಹಿಳಾ ಮಿಕ್ಕ ಮಕ್ಕಳ ಕಲೆಯನ್ನು ಇಲ್ಲ ಒಂದು ಜವಾಬ್ದಾರಿಯನ್ನು ರಾಜ್ಯದಲ್ಲಿ ಗ್ರಹಲಕ್ಷಣೆಯನ್ನು ಮನೆ ಮನೆಗೆ ತೆಗೆದುಕೊಳ್ಬೇಕು ದೊಡ್ಡ ಜವಾಬ್ದಾರಿ ಒಂದು ತಿಂಗಳು ಲೇಟ್ ಆಯಿತು ಅಂತ ಐದುನೂರು ಫೋನ್ ಕಾಲ್ಗಳನ್ನ ಹಿಡಿಯೋದ್ರಲ್ಲಿ ಅವ್ರನ್ನ ಸಮಾಧಾನ ಮಾಡೋದ್ರಲ್ಲಿ ಅವರಲ್ಲಿ ವಿಶ್ವಾಸ ಮೂಡಿಸೋದ್ರಲ್ಲಿ ಸದ್ಯ ಈ ತಿಂಗಳು ಬರಲಿಲ್ಲ ಅಂತಂದರೆ ಮುಂದಿನ ತಿಂಗಳು ಬರೋದಿಲ್ಲ ಅಂತ ವಿರೋಧ ಐದ್ ಮೂರು ಫೋನ್ ಕಾಲಿಗೆ ಇಲ್ಲ ಕೊಟ್ಟು ತಿಂಗಳು ತಿಂಗಳು ಈಗ ನಿಮಗೆ ಸಂಬಳ ಪ್ರತಿ ತಿಂಗಳು ಬಟ್ ಸರ್ಕಾರಿ ಸಂಸ್ಥೆಗಳಲ್ಲಿ ಸಂಬಳ ಒಂದು ತಿಂಗಳು ಕೊಡ್ತಾರೆ ಮೂರು ತಿಂಗಳು

Awesome. Thank you. Thank you. Thank you.